ಎಲ್ಲರಿಗೂ ನಮಸ್ಕಾರ. ಪ್ರೇಮಿಗಳ ದಿನದಂದು ಓಯೋ ಕೊಠಡಿ ಬುಕಿಂಗ್ ಶೇಕಡಾ 70ಕ್ಕಿಂತ ಹೆಚ್ಚು ಹೆಚ್ಚಾಗಿದೆ ಎಂದು ವರದಿಯಾಗಿದೆ. ಈ ಸಮಯದಲ್ಲಿ ನೀವು ನಿಮ್ಮ ಪ್ರೇಮಿಯೊಂದಿಗೆ ಓಯೋ ಕೋಣೆಗೆ ಹೋಗುತ್ತಿದ್ದರೆ, ಈ ನಿಯಮಗಳನ್ನು ಖಚಿತವಾಗಿ ತಿಳಿದುಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಒತ್ತಿ. ನೀವು ನಿಮ್ಮ ಸಂಗಾತಿಯೊಂದಿಗೆ ಓಯೋ ಕೋಣೆಗೆ ಹೋದರೆ ಮತ್ತು ಪೊಲೀಸರು ಅನಿರೀಕ್ಷಿತವಾಗಿ ಬಂದು ನಿಮ್ಮ ಹೆತ್ತವರನ್ನು ಕರೆದರೆ ನೀವು ಏನು ಮಾಡಬೇಕು? ನಿಮಗೆ ಕಾನೂನು ಹಕ್ಕುಗಳಿವೆಯೇ ಅಥವಾ ಇಲ್ಲವೇ ಎಂಬುದರ ಕುರಿತು ಸ್ಪಷ್ಟೀಕರಣಕ್ಕೆ ಬರೋಣ. ಇತ್ತೀಚೆಗೆ, ವಕೀಲರೊಬ್ಬರು ತಮ್ಮ ಇನ್ಸ್ಟಾದಲ್ಲಿ ಈ ಬಗ್ಗೆ ಪ್ರಮುಖ ಕಾಮೆಂಟ್ಗಳನ್ನು ಮಾಡಿದ್ದಾರೆ. 18 ವರ್ಷ ದಾಟಿದ ಜನರನ್ನು ಮೇಜರ್ಗಳೆಂದು ಪರಿಗಣಿಸಲಾಗುತ್ತದೆ. ಭಾರತೀಯ ಸಂವಿಧಾನದ 21ನೇ ವಿಧಿ, ಅಂದರೆ ಗೌಪ್ಯತೆಯ ಹಕ್ಕು, ಮೇಜರ್ಗಳಿಗೆ ಸಂಪೂರ್ಣ ರಕ್ಷಣೆ ನೀಡುತ್ತದೆ. ಅಂದರೆ, ಮೇಜರ್ಗಳಾಗಿ, ನೀವು ನಿಮ್ಮ ವೈಯಕ್ತಿಕ ಜೀವನವನ್ನು ನಿಮಗೆ ಇಷ್ಟವಾದಂತೆ ಮುಕ್ತವಾಗಿ ಬದುಕಬಹುದು. ಇದನ್ನು ತಡೆಯುವ ಅಧಿಕಾರ ಯಾರಿಗೂ ಇಲ್ಲ, ಪೊಲೀಸರಿಗೆ ಸಹ ಇಲ್ಲ. ಪೊಲೀಸರು ನಿಮ್ಮ ಹೆತ್ತವರಿಗೆ ಕರೆ ಮಾಡಲು ಕೇಳಿದರೆ, ಅದು ಅವರ ಕೋರಿಕೆ ಮಾತ್ರ. ಅದು ಆದೇಶವಲ್ಲ. ನೀವು ಅವರಿಗೆ ಕರೆ ಮಾಡಬೇಕೇ ಅಥವಾ ಬೇಡವೇ ಎಂಬುದು ನಿಮಗೆ ಬಿಟ್ಟದ್ದು. ಆದಾಗ್ಯೂ, ನೀವು ಮೇಜರ್ ಎಂದು ಸಾಬೀತುಪಡಿಸಲು ಅಗತ್ಯವಾದ ಗುರುತಿನ ಚೀಟಿಯನ್ನು ಪೊಲೀಸರಿಗೆ ತೋರಿಸಬೇಕು. ಪೊಲೀಸರು ನಿಮ್ಮನ್ನು ಬೆದರಿಸಿದರೆ, ನಿಮ್ಮನ್ನು ಕಾನೂನುಬಾಹಿರವಾಗಿ ಪೊಲೀಸ್ ಠಾಣೆಗೆ ಕರೆದೊಯ್ದರೆ ಅಥವಾ ಅವರ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡರೆ, ನೀವು ಅವರ ವಿರುದ್ಧ ಕ್ರಮ ಕೈಗೊಳ್ಳಬಹುದು. ಐಪಿಸಿಯ ಸೆಕ್ಷನ್ 126, 127, 351 ಅಥವಾ ಐಪಿಸಿಯ ಸೆಕ್ಷನ್ 166ರ ಅಡಿಯಲ್ಲಿ ಪ್ರಕರಣ ದಾಖಲಿಸಬಹುದು. ಅಂತಹ ಕೃತ್ಯಗಳನ್ನು ಮಾಡುವ ಪೊಲೀಸರಿಗೆ ಕನಿಷ್ಠ 2 ವರ್ಷಗಳ ಜೈಲು ಶಿಕ್ಷೆ ವಿಧಿಸಬಹುದು.